ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಮೂವತ್ನಾಲ್ಕು. ಅವಳ ಉಸಿರಿನ ಬಿಸಿ ಅವನೆದೆಯನ್ನು ಸೋಕಲು ಕ್ಷಣದಿಂದ ಕ್ಷಣಕ್ಕೆ ಅವನೆದೆಯಲ್ಲಿ ಭೋರ್ಗರೆಯುತ್ತಿದ್ದ ಬಯಕೆಯನ್ನ ನಿಯಂತ್ರಿಸಲಾಗದೆ ಅವನೇ ರಾಜಿಗೆ ಬಂದಿದ್ದ. Dips, I love you. Sorry darling, ಯು ಆರ್ ಸ್ಟನ್ನಿಂಗ್. ಇವತ್ತು ನೀನು ನಂಗೆ ಹುಚ್ಚು ಹಿಡಿಸಿಬಿಟ್ಟಿದ್ದಿ. ಐ ವಾಂಟ್ ಯೂ ಟುಡೇ. ಅದು ನೀನಾಗ್ ನೀನೇ ನನ್ನ ಮೈಮೇಲೆ ಬಂದು ನನ್ನ ಆಹ್ವಾನಿಸಿದ ಮೇಲೂ ನಿನ್ಮೇಲೆ ಕೋಪ ಮಾಡ್ಕೊಂಡು ಕೂತ್ಕೊಳ್ಳೋಕಾಗುತ್ತಾ? ತಾನೇ ಅವಳತ್ತ ಬಾಗಿದ್ದ ವಿಶು. ನಾನು ಹಳ್ಳಿಗುಗ್ಗು. ನಂಗೆ ಹೀಗೆ ನೆಲದಲ್ಲಿ ಮಲಗಿ ಅಭ್ಯಾಸ. ಅದೆಲ್ಲ ನಿಶಾ ಅಂತವರಿಗೆ ಸರಿ. ಬೆಳಗ್ಗೆ ಕಾಲ್ ಮಾಡಿ ಅವಳನ್ನ ಕರೆಸ್ಕೊಂಡ್ರಲ್ಲ, ಈಗಲೂ ಕಾಲ್ ಮಾಡಿದ್ರೆ ಬರ್ತಾಳೇನೋ ನೋಡಿ. ಅವಳ ಒಳಗಿದ್ದ ಅಸಮಾಧಾನ ಈಗ ಭುಗಿಲೆದ್ದಿತ್ತು. ಇಂದು ಬೆಳಗ್ಗೆ ಅವರಿಬ್ಬರೂ ಅವಳನ್ನು ನೋಡಿ ಗೇಲಿ ಮಾಡಿ ನಕ್ಕು ಅವಳಿಗೆ ತೀರದ ಅವಮಾನ ಮಾಡಿದ್ದರಲ್ಲ, ಆ ಸಿಟ್ಟು ಅವಳ ಬಾಯಲ್ಲಿ ಆ ಮಾತನ್ನು ಆಡಿಸಿತ್ತು. ಹೇಳಿದ ಮೇಲೆ ಅವಳಿಗೆ ಇನ್ನಿಲ್ಲದ ಭಯ ಆವರಿಸಿಕೊಂಡಿತ್ತು. ಅವಳ ಮಾತನ್ನು ಕೇಳುತ್ತಲೇ, ಅಂದ್ರೆ ನೀನೇನು ಹೇಳ್ತಾ ಇದ್ದೀಯಾ? ನಂಗೆ ಅರ್ಥನೇ ಆಗ್ತಾ ಇಲ್ಲ. ಏನೇ ನಿನ್ನ ಮಾತಿನ ಅರ್ಥ? ಸ್ವಲ್ಪ ಬಿಡಿಸಿ ನಂಗೆ ಅರ್ಥ ಆಗೋ ಹಾಗೆ ಹೇಳುವಂಥವಳಾಗು ಎಂದಾಗ ಅವಳು ಏನೂ ಅರಿಯದೆ ಮತ್ತೆ ಅದನ್ನು ಪುನರುಚ್ಚರಿಸಿದ್ದಳು. ಆದರೆ ಅವನು ಮಾಡಿದ ಕೆಲಸವೇ ಬೇರೆ ಇತ್ತು. ನಿಶಾಗೆ ಕಾಲ್ ಮಾಡಿ ಕರೀಬೇಕೇನೆ? ಯಾಕೆ ನಿಶಾ ಆಗಬೇಕು? ಅವಳಿಗೆ ಒಂಚೂರು ಟೇಸ್ಟೇ ಇಲ್ಲ. ಅವಳು ಬೇಡ ನಂಗೆ. ಹಾಗಂತ ನಿನ್ನ ಮಾತನ್ನ ತೆಗೆದುಹಾಕೋಕೆ ಆಗುತ್ತಾ? No, never. ಇವತ್ತು ತುಂಬ ವಿಶೇಷವಾದ ದಿನ. ಎರಡನೇ ಬಾರಿ ನನ್ನ ಹೆಂಡ್ತಿನ ಮದುವೆಯಾಗಿ ಮೊದಲ ರಾತ್ರಿ. ನನ್ನ ಮುದ್ದಿನ ಮಡದಿ ತುಂಬ ಆಸೆಯಿಂದ ಕೇಳಿರುವುದನ್ನು ಇಲ್ಲ ಅನ್ನೋಕ್ಕಾಗುತ್ತಾ? ಅದಕ್ಕಾಗಿ ಒಂದು ಕೆಲಸ ಮಾಡೋಣ ಡಾರ್ಲಿಂಗ್. ನಿಶಾ ಬೇಡ, ಬೇರೆ ಅವಳಿಗಿಂತ ಚೆನ್ನಾಗಿರೋ ಹುಡುಗಿನೇ ಬೇಕು ಕರೆಸ್ಕೋತೀನಿ. ಅವಳ ಜಾಗದಲ್ಲಿ ರಕ್ಷಿತಾನ ಕರೆಸೋಣ. ಮತ್ತೆ ರಕ್ಷಿತಾ ಯಾರು ಅಂತ ನಿಂಗೂ ಗೊತ್ತು ತಾನೇ? ಅವಳನ್ನು ಪ್ರಶ್ನಿಸಿದ ವಿಶು. ಡ್ಯಾಡಿಯ ಕ್ಲೋಸ್ ಫ್ರೆಂಡ್ ಮಗಳು. ಅವಳಿಗೆ ಅರ್ಥವಾಗುವಂತೆ ಹೇಳಿದಾಗ, ಸಾರಿ, ಅದು ಬೆಳಗ್ಗೆ ತನ್ನ ತಪ್ಪಿನ ಅರಿವಾಗಿ ತಡವರಿಸಿ ಏನೋ ಹೇಳಲು ಹೊರಟಳು ಸುಪ್ತ. ಆದರೆ ಅವನು ಅವಳನ್ನು ಅರ್ಧದಲ್ಲೇ ತಡೆದು, ನೀನು ನನಗೆ ಸಹಕರಿಸ್ತಿಲ್ಲ ಅಂದಮೇಲೆ ನನಗೆ ಇಷ್ಟ ಇರೋ ಹುಡುಗಿನ ಕರೀತೀನಿ. ಆದರೆ ಇಲ್ಲಿಗಲ್ಲ, ನಾಳೆ ರಾತ್ರಿಗೆ ನಮ್ಮ ಮನೆಗೆ, ಅಲ್ಲಲ್ಲ ನಮ್ಮ ಬೆಡ್ರೂಮ್ಗೆ. ಅದು ಯಾಕಾಗಿ ಡಾರ್ಲಿಂಗ್? ನಂಗೋಸ್ಕರ ಅಲ್ಲ ಚಿನ್ನ, ನಿನ್ನ ಆಸೆ ತೀರಿಸೋಕೆ ಎಂದವನು ಗಟ್ಟಿಯಾಗಿ ಗಹಗಹಿಸಿ ನಕ್ಕ. ಅವನೆಂದು ಪತ್ನಿಯ ಹೊರತು ಬೇರಾವ ಹೆಣ್ಣಿನೊಂದಿಗೂ ಒಂದಾಗಿರಲೇ ಇಲ್ಲ. ಅವಳಿಗೆ ನಿಷ್ಠನಾಗಿದ್ದ. ಹೌದು, ಅವಳ ಮೇಲೆ ಅವನಿಗೆ ಮುನಿಸಿಗೆ ಕಾರಣವೇ ಅವನ ತಂದೆಯ ಸಾವು. ಇನ್ನು ಅವನು ಯಾವಾಗಲೋ ಅವಳನ್ನು ಪತ್ನಿಯೆಂದು ಸ್ವೀಕರಿಸಿದ್ದ. ಇನ್ನು ನಿಶಾ ಎಂದರೆ, ಅವಳನ್ನು ಕಂಡರೆ, ಅವಳ ಹತ್ತಿರ ಬಂದರೆ ವಾಕರಿಕೆ ಬರುತ್ತೆ. ಅಂತಹ ಅವಳ ಜೊತೆ ಅವಳೊಂದಿಗಿನ ತನ್ನ ರಾತ್ರಿ ಕನಸು ಮನಸ್ಸಲ್ಲೂ ಊಹಿಸಲು ಸಾಧ್ಯವಿಲ್ಲ ಭವಿಷ್ನಿಂದ. ಆದರೆ ಪತ್ನಿಯ ಮೇಲೆ ಮುನಿಸಿನಿಂದ ಅವಳನ್ನು ಉರಿಸುವ ಉದ್ದೇಶದಿಂದಲೇ ಹೇಳುತ್ತಿದ್ದಾನಷ್ಟೇ. ನಂದು ತಪ್ಪಾಯ್ತು. ದಯವಿಟ್ಟು ನನ್ನ ಕ್ಷಮಿಸಿ. ಕ್ಷಮೆ ಕೇಳುವುದರ ಹೊರತು ಬೇರಾವ ದಾರಿಯೂ ಕಾಣಲಿಲ್ಲ. ಜಮದಗ್ನಿಯ ಅಪರಾವತಾರವೆತ್ತಿದವನ ಸಿಟ್ಟು ಇಳಿಸುವ ಪ್ರಯತ್ನ ಅವಳದು. ಮಲಗಿದಲ್ಲಿಂದ ಎದ್ದು ಅವನ ಬಳಿ ಹೋಗಲು ಭಯವಾಗುತ್ತದೆ ಸುಪ್ತಾಗೆ.
ಆದರೆ ಅವಳ ಮಾತು ಅವನ ಪಿತ್ತವನ್ನು ನೆತ್ತಿಗೇರಿಸಿತು. ನಾಲಿಗೆ ಬಿಗಿಹಿಡಿದು ಮಾತಾಡು. ಗಂಡನ ಹತ್ರ ಆಡುವ ಮಾತಾ ಇದು? ಮೊದ್ಲೇ ನಂಗೆ ಕೋಪ ಜಾಸ್ತಿ ಅಂತ ಗೊತ್ತಿಲ್ವೇನೆ ನಿಂಗೆ? ಬೇಕು ಬೇಕು ಅಂತಾನೆ ನನ್ನ ರೇಗಿಸಿ ಸಿಟ್ಟು ಬರಿಸ್ತೀಯಾ? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನೆ ನಿಂಗೆ? ಜಾಸ್ತಿ ಮಾತಾಡ್ಬೇಡ, ಬೇಗ ಬಂದು ಬಿದ್ಕೋ. ಸಿಟ್ಟಿನಿಂದ ತನ್ನ ಮಾಮೂಲಿ ಧಾಟಿಯಲ್ಲಿ ಅಬ್ಬರಿಸಿಬಿಟ್ಟಿದ್ದ ವಿಶು ಈಗಲೂ ಮೌನವಾಗಿ ಚಾಪೆಯಲ್ಲೇ ಮಲಗಿರಲು ಅದಾಗಲೇ ಅವಳು ಹೇಳಿದ ಮಾತು ತನ್ನ ಸೆಲ್ ಫೋನ್ನಲ್ಲಿ ರೆಕಾರ್ಡ್ ಮಾಡಿಟ್ಟುಕೊಂಡಿದ್ದ ಭವಿಷ್ ಅದನ್ನು ಅವಳ ಮುಂದೆಯೇ ಪ್ಲೇ ಮಾಡಿದ್ದ. ತನ್ನದೇ ಸ್ವರದಲ್ಲಿ ತಾನಾಡಿದ ಮಾತುಗಳು ಕೇಳಿಸಿದಾಗ ಅವಳಿಗೆ ಗರ್ಭಕ್ಕೆ ಚಳಿ ಹಿಡಿದಂತಹ ಭಯ. ಅವನು ರೆಕಾರ್ಡ್ ಮಾಡಬಹುದೆಂದು ಕನಸಲ್ಲೂ ಅಂದುಕೊಂಡಿರಲಿಲ್ಲ. ಭಯದಿಂದ ಬೆಚ್ಚಿ ಬಿದ್ದಿದ್ದಳು ಹುಡುಗಿ. ತಾನೀಗ ಇಲ್ಲೇ ಮಲಗಿಕೊಂಡರೆ ಅವನು ಹೇಳಿದಂತೆಯೇ ನಾಳೆ ಎಲ್ಲರಿಗೂ ಅದನ್ನು ಪ್ಲೇ ಮಾಡಿ ತೋರಿಸಿದರೆ? ಏನು ಮಾಡಬೇಕೆಂದೇ ತೋಚದೆ ಅವಳು ವಿಹ್ವಲಳಾಗಿರುವಾಗಲೇ ಅವನ ಕಂಚಿನ ಕಂಠ ತೂರಿ ಬಂದಿತ್ತು. ಸಾರಿ, ತಪ್ಪಾಯ್ತು. ಮತ್ತೆ ಅದನ್ನೇ ಪುನರುಚ್ಚರಿಸಿದ್ದಳು. ನಾನು ಹೇಳಿದಷ್ಟು ಮಾಡ್ತೀಯೋ ಇಲ್ಲ ಆಂಟಿ ಅಂಕಲ್ ಇಬ್ರನ್ನೂ ಕೂಗ್ಲೋ? ನೀನೀಗ ಹೇಳಿದ್ದು ಅವರಿಗೆ ಪ್ಲೇ ಮಾಡಿ ತೋರಿಸ್ತೀನಿ ಎಂದನು ಒರಟಾಗಿ. ಏನಪ್ಪಾ ಮಾಡೋದೀಗ? ಕ್ಷಮೆ ಕೇಳಿದರೂ ಈ ದೂರ್ವಾಸಮುನಿ ಶಾಂತ ಆಗೋ ಹಾಗೆ ಕಾಣಿಸ್ತಾ ಇಲ್ವಲ್ಲ ಮನದಲ್ಲೇ ಅಂದುಕೊಂಡಳು. ಅಯ್ಯೋ ರಾಮ, ಏನ್ ಅನಾಹುತ ಆಗೋಯ್ತು ತನ್ನ ಬುದ್ಧಿಗಿಷ್ಟು. ಎರಡನೇ ಬಾರಿ ಕೇಳಿದಾಗ ತಾನು ಮೌನ ವಹಿಸಬೇಕಾಗಿತ್ತು. ಮತ್ತೊಂದು ಕ್ಷಣವೂ ತಡಮಾಡದೆ ಪ್ಲೀಸ್ ಬೇಡ, ಅದನ್ನ ಡಿಲೀಟ್ ಮಾಡ್ಬಿಡಿ. ತಾನು ಮಲಗಿದ ಚಾಪೆ ಯಥಾಸ್ಥಾನದಲ್ಲಿ ಎತ್ತಿಟ್ಟು ದಿಂಬು ಮತ್ತು ಹೊದಿಕೆಯೊಂದಿಗೆ ಬಂದು ಅವನ ಪಕ್ಕದಲ್ಲೇ ಮಲಗಿಕೊಂಡಳು ಸುಪ್ತಾ. ಯಾಕೆ? ಯಾಕೆ ನಾನದನ್ನ ಡಿಲೀಟ್ ಮಾಡಬೇಕು? ಮತ್ತೆ ಆಂಟಿ ಅಂಕಲ್ ಇವತ್ತು ಇಷ್ಟೆಲ್ಲ ಪ್ಲಾನ್ ಮಾಡಿದ್ದು ಯಾಕೆ ಅಂದ್ಕೊಂಡೆ? ನಿಮ್ಮಪ್ಪಂಗೆ ನಮ್ಮಿಬ್ಬರ ಮಧ್ಯ ಎಲ್ಲ ಸರಿ ಇಲ್ಲ ಅಂತ ಡೌಟ್ ಬಂದಿದ್ಯಂತೆ. ಹಾಗೆ ಅಂಕಲ್ ನನ್ನ ಹತ್ರ ಹೇಳಿದ್ರು. ಸುಮ್ಮನೆ ಅವರ್ಯಾಕೆ ನನ್ನ ಮೇಲೆ ತಪ್ಪು ಭಾವನೆ ಬೆಳೆಸ್ಕೋಬೇಕು? ಹೇಗೂ ತಪ್ಪು ನಿನ್ನದೇ ಅಂತ ಅವರಿಗೆ ಸ್ಪಷ್ಟಪಡಿಸೋಕೆ ಸರಿಯಾದ ಸಾಕ್ಷಿ ಆಧಾರ ಸಿಕ್ತಲ್ಲ ನಂಗೆ. ನಾನು ನಾಳೆ ಬೆಳಗಾಗೋದನ್ನೇ ಕಾಯ್ತಾ ಇದ್ದೀನಿ. ನಿಂಗಿದೆ ಮಾರಿ ಹಬ್ಬ. ಎಲ್ಲರ ಮುಂದೆ ಪ್ಲೇ ಮಾಡಿ ತೋರಿಸಿದಾಗ ಸಾಕ್ಷಿ ಸಮೇತ ತಪ್ಪು ಒಪ್ಕೊಳ್ಳೋ ಸರದಿ ನಿಂದು. ರೆಡಿಯಾಗಿರು, ಏನಂತೀಯ? ಭವಿಷ್ನ ಮುಖದಲ್ಲಿ ಈಗ ಗೆಲುವಿನ ನಗೆಬುಗ್ಗೆ ಕಾಣಿಸಿತು. ಅವನು ಕುಹಕವಾಡಿದಾಗ ಹುಡುಗಿಯ ಮುಖ ಸಪ್ಪಗಾಯಿತು. ನಿನ್ನ ಸಿಟ್ಟು ಕೊಬ್ಬು ಇಳಿಸ್ಬೇಕಾದ್ರೆ ಈ ಬಾಣನೇ ಸರಿ ಎಂದವನು ಕೊನೆಯ ವಾಕ್ಯವನ್ನು ಮನದಲ್ಲೇ ಹೇಳಿ ತನ್ನ ಬಲಬದಿಯಲ್ಲಿ ಸೆಲ್ಫೋನ್ ಇಟ್ಟು ಗಂಭೀರವಾಗಿ ಕಣ್ಮುಚ್ಚಿಕೊಂಡು ಮಲಗಿದ್ದ. ಅವನೇನೋ ನಿದ್ದೆ ಮಾಡಲು ಹೊರಟಿದ್ದಾನೆ. ಆದರೆ ಹುಡುಗಿ? ಅವಳ ಪರಿಸ್ಥಿತಿಯಂತೂ ಶೋಚನೀಯವಾಗಿದೆ. ಅಷ್ಟೊಂದು ಟೆನ್ಷನ್ನಲ್ಲಿರಬೇಕಾದರೆ ಹುಡುಗಿಗೆ ನಿದ್ದೆ ಮಾಡಲು ಸಾಧ್ಯವೇ? ನಿದ್ರಾದೇವಿ ಅವಳ ಸನಿಹ ಬರಲೇ ಮುನಿಸಿಕೊಂಡಿತ್ತು. ಅವನು ನಿದ್ದೆ ಹೋಗಲೆಂದೇ ಕಾಯುತ್ತಿದ್ದಾಳೆ ಸುಪ್ತಾ. ಮತ್ತೆ ಐದು ನಿಮಿಷವಾದಾಗ ಅವನ ಉಸಿರಾಟದ ಗತಿಯಿಂದ ಅವನು ನಿದ್ದೆ ಮಾಡಿದ್ದಾನೆ ಎಂದುಕೊಂಡವಳು ತುಂಬ ಮುಂಜಾಗ್ರತೆ ವಹಿಸಿ ಅವನ ಮೇಲೆ ಬಾಗಿ ತನ್ನ ಕೈಯನ್ನು ಸೆಲ್ಫೋನ್ನತ್ತ ಚಾಚಿದ್ದಳು. ಆದರೆ ಅಚಾತುರ್ಯ ನಡೆದೇ ಹೋಗಿತ್ತು. ಆಯತಪ್ಪಿ ಅವನ ಮೈಮೇಲೆ ಬಿದ್ದುಬಿಟ್ಟಳು ಹುಡುಗಿ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಕೊಟ್ಟಿದ್ದು ಹಾಲಿನ ಮೃಷ್ಟಾನ್ನ ಭೋಜನ ಎಂಬಂತಾಗಿತ್ತು ಭವಿಷ್ನ ಪರಿಸ್ಥಿತಿ. ಇದಕ್ಕಾಗಿಯೇ ಕಾಯುತ್ತಿದ್ದವನಂತೆ ತನ್ನ ಬಲಿಷ್ಠ ಬಾಹುಗಳಿಂದ ಅವಳನ್ನು ಬಲವಾಗಿ ಬಂಧಿಸಿಕೊಂಡ. ಏನೇ, ಈ ವಾತಾವರಣ ತುಂಬಾ ಚೆನ್ನಾಗಿದೆ. ಮತ್ತೇರಿ ಬಿಟ್ಟಂತಾಗಿದೆಯಲ್ಲ. ನಿಂಗೂ ನನ್ಮೇಲೆ ಮನಸಾಗಿದ್ಯಾ? ಆಸೆ ತಡೆಯೋಕೆ ಆಗ್ತಿಲ್ವಾ? ಆಗ್ಲೇ ಹೇಳೋದಲ್ವಾ ನಿನ್ನ ಆಸೆಗಳನ್ನ ತೀರಿಸೋದು ನನ್ನ ಆದ್ಯ ಕರ್ತವ್ಯ ಅಂತ ಆಗ್ಲೇ ನಿನ್ಹತ್ರ ಹೇಳಿದ್ನಲ್ಲೇ. ನಿನ್ನ ಆಸೆಗಳನ್ನ ಗಂಡನಾದ ನನ್ಹತ್ರ ಅಲ್ದೆ ಇನ್ಯಾರತ್ರ ಹೇಳ್ಕೋಬೇಕು ನೀನು ಪಾಪ. ಮತ್ತೆ ಇಷ್ಟು ಹೊತ್ತು ವ್ಯರ್ಥ ಆಗೋದು ತಪ್ಪಾಗ್ತಿತ್ತು. ಅನ್ಯಾಯವಾಗಿ ಸುಮಧುರ ಗಳಿಗೆಗಳನ್ನ ಹಾಳ್ಮಾಡ್ಬಿಟ್ಟಿಯಲ್ಲೇ. ಈಗಲೂ ಕಾಲ ಮಿಂಚಿಲ್ಲ, ಬಾ. ಎನ್ನುತ್ತಾ ಅವಳನ್ನು ತನ್ನ ವಾಗ್ಬಾಣಗಳಿಂದ ಇರಿಯುತ್ತಾ ಆಹ್ವಾನಿಸಿದ್ದ ಭವಿಷ್. ಅವನು ಅವಳನ್ನು ತಬ್ಬಿ ಹಿಡಿದುಕೊಂಡಾಗ ಹುಡುಗಿ ಅವನ ಅಪ್ಪುಗೆಯಿಂದ ಬಿಡುಗಡೆ ಹೊಂದಲು ಕೊಸರಾಡುತ್ತಾ ಹರಸಾಹಸ ಪಡುತ್ತಿದ್ದಾಳೆ. ಆದರೆ ಅವಳ ವಿರೋಧ ಹೆಚ್ಚಾದಾಗ ಅವನ ಹಿಡಿತ ಬಿಗಿಯಾಗುತ್ತಲೇ ಬಂದಿತ್ತು. ಅದು ನಾನು ನಿಮ್ಹತ್ರ ಏನು ಹೇಳಬೇಕೆಂದೇ ಗೊತ್ತಾಗದೆ ತೊದಲಿದಳು ಹುಡುಗಿ. ಫೋನ್ನಲ್ಲಿರುವುದನ್ನು ಡಿಲೀಟ್ ಮಾಡಲೆಂದು ತಾನು ಪ್ರಯತ್ನಪಟ್ಟಿರುವ ವಿಚಾರ ಹೇಳಿದರೆ ಅವನು ಜಾಗೃತನಾಗುತ್ತಾನಲ್ಲ. ಆದ್ದರಿಂದ ಮುಂದೇನು ಹೇಳಬೇಕೆಂದು ತೋಚದೆ ಸುಮ್ಮನಾದಳು ಸುಪ್ತಾ. ಹಾಂಗ್ ಬಾ ದಾರೀಗೆ. ನೀನಾಗ್ ನೀನೇ ನನ್ ಮೈಮೇಲೆ ಬಂದು ಬಿದ್ದೀಯಲ್ಲ. ನಿನ್ನ ಈಗ ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಂಡ್ಯಾ? ಅವಳನ್ನು ನೇರವಾಗಿ ಪ್ರಶ್ನಿಸಿದ ಭವಿಷ್. ಭವಿಷ್ನ ಬಾಯಿ ಮಾತಾಡುತ್ತಿದ್ದರೂ ಕೈ ಕೆಲಸ ಮಾಡುತ್ತಿತ್ತು. ಅವನು ತನ್ನ ಹಿಡಿತವನ್ನು ಮತ್ತೂ ಬಿಗಿ ಮಾಡಿದ. ಅವನ ಅಪ್ಪುಗೆ ಅದೆಷ್ಟು ಬಿಗಿಯಾಗಿತ್ತೆಂದರೆ ಹುಡುಗಿಗೆ ಉಸಿರಾಡಲು ಕಷ್ಟವಾಗುತ್ತಿತ್ತು. ತನ್ನ ಸೆಲ್ಫೋನಿಂದ ರೆಕಾರ್ಡಾಗಿರೋ ನೀನಾಡಿರೋ ಮಾತುಗಳನ್ನ ಡಿಲೀಟ್ ಮಾಡ್ಬೇಕು ಅನ್ಕೊಂಡ್ಯಾ ಹುಡುಗಿ? ಅದು ಅಷ್ಟೊಂದು ಸುಲಭ ಅಂದ್ಕೊಂಡ್ಯಾ? ನನ್ನ ಕೈಯಲ್ಲಿರೋ ಅಸ್ತ್ರಾನ ನಿರಾಯಾಸವಾಗಿ ಶತ್ರು ಕೈಗೆ ಕೊಟ್ಟು ಬಿಡ್ತೀನಾ ನಾನು? ನನ್ನ ಏನೂ ಬುದ್ಧಿ ಇಲ್ದವ್ನು ಅನ್ಕೊಂಡಿದ್ದೀಯೇನೆ? ತನ್ನ ಮನದಲ್ಲೇ ಹೇಳಿಕೊಂಡ ವಿಶು. ತನ್ನ ವಾಗ್ಬಾಣಗಳು ಅವಳನ್ನು ಇರಿಯುತ್ತದೆ, ಅವಳಿಗೆ ನೋವಾಗುತ್ತಿದೆ ಎಂದು ಗೊತ್ತಿದೆ. ಆದರೂ ಹುಡುಗನಿಗೆ ಅವಳನ್ನು ಕಾಡಿದಷ್ಟೂ ಮೋಜು ಸಿಗುತ್ತಿತ್ತು. ಅವಳನ್ನ ಅಪ್ಪಿಕೊಂಡವನಿಗೆ ಕಾಡಿಸಿ ಅವಳನ್ನು ಒಲಿಸಿಕೊಳ್ಳುವ ಬಯಕೆ. ಅವಳು ಜೀವವಾಯುವಿಗಾಗಿ ಕಷ್ಟಪಡುತ್ತಿರುವುದನ್ನು ಕಂಡವನು ತಕ್ಷಣವೇ ಹಿಡಿತ ಸಡಿಲಿಸಿದ. ಯಾಕ್ ಚಿನ್ನ, ನನ್ನ ಸೆಲ್ಫೋನ್ ಬೇಕು ಅಂತ ಕೈ ಹಾಕ್ದೆ? ನನ್ಮೇಲೆ ಮಲ್ಕೊಂಡು ಸೆಲ್ಫಿ ತೆಗೆಯೋ ಆಸೆ ಆಯ್ತಾ? ಗಂಡನ್ ಜೊತೆ ಬೇರೆ ಹುಡುಗಿ ಫ್ಲರ್ಟ್ ಮಾಡೋದು ನೋಡೋ ಆಸೆ ಇರೋ ಹುಡುಗಿಗೆ ಈ ಆಸೆ ಬರೋದು ಸಹಜ ತಾನೆ? ತಗೋ ಸೆಲ್ಫೋನ್, ಸೆಲ್ಫಿ ತೆಗೆಯುವಂತೆ. ಆದ್ರೆ ನಂದೊಂದು ಕಂಡೀಷನ್ ಇದೆ. ನಮ್ದು ಸಂಪ್ರದಾಯಸ್ಥ ಕುಟುಂಬ ನೋಡು. ಆದ್ದರಿಂದ ಅಂತಹ ಫೋಟೋಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಾರ್ದು.
ಅಷ್ಟೇ, ಫೋಟೋ ತೆಗೀಬಾರ್ದು ಅಂತ ನನ್ನ ಆಬ್ಜೆಕ್ಷನ್ ಏನೂ ಇಲ್ಲ. ಅವಳನ್ನೇ ನೋಡುತ್ತಾ ಮಾತಿನಿಂದಲೇ ಇನ್ನಿಲ್ಲದಂತೆ ಕೆಣಕುತ್ತಾ ಹುಬ್ಬು ಕುಣಿಸಿ ನಗುತ್ತಾ ತನ್ನ ಸೆಲ್ಫೋನನ್ನು ತಾನಾಗಿಯೇ ಅವಳ ಕೈಗಿತ್ತಿದ್ದ ಭವಿಷ್. ಅವಳ ಪರಿಸ್ಥಿತಿಯಂತೂ ತೀರಾ ಹದಗೆಟ್ಟಿತ್ತು. ಹುಡುಗಿಗೆ ನಾಚಿಕೆ, ಅವಮಾನದಿಂದಾಗಿ ಧರೆಯೊಳಗೆ ಹೂತು ಹೋಗಬೇಕೆನಿಸುತ್ತಿತ್ತು. ಆದರೆ ಅದು ಸಾಧ್ಯವಿಲ್ಲವಲ್ಲ. ಈಗ್ಗೆ ಕೆಲ ದಿನಗಳಿಂದ ಅವನಿಂದ ದೂರವಿದ್ದಿದ್ದಕ್ಕೆ ಇಂದು ತನ್ನನ್ನು ನೋಯಿಸುತ್ತಿದ್ದಾನೆಂದು ಎಷ್ಟೇ ಅವಮಾನವಾದರೂ ಅವನೆದುರಿನಿಂದ ಅತ್ತು ಕರೆದು ತನ್ನ ವೀಕ್ನೆಸ್ ಪ್ರದರ್ಶಿಸಬಾರದು ಎಂದು ಕಣ್ಣೀರನ್ನು ಬಲವಂತದಿಂದಾಗಿ ತಡೆಹಿಡಿದಿದ್ದಳು ಹುಡುಗಿ. ಅವಳ ಈ ಗುಣ ಅವನಿಗೆ ತುಂಬಾ ಮೆಚ್ಚುಗೆಯೂ ಆಗಿತ್ತು. ಹುಡುಗಿ ಬೇರೆ ನಿರ್ವಾಹವೇ ಇಲ್ಲದೆ ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡವಳು ಅಲ್ಲಿಂದ ಸರಿಯುವ ಸೂಚನೆಯೇ ಕಾಣಲಿಲ್ಲ. ಅಲ್ಲಿಂದಲೇ ಉತ್ತರಿಸಿದಳು, ನಂಗೆ ಸೆಲ್ಫೋನ್ ಬೇಡ. ಅವಳ ಉಸಿರಿನ ಬಿಸಿ ಅವನೆದೆಯನ್ನು ಸೋಕಲು ಕ್ಷಣದಿಂದ ಕ್ಷಣಕ್ಕೆ ಅವನ ಆಸೆ ಬೃಹದಾಕಾರವಾಗಿ ಬೆಳೆದಾಗ ಅವನೆದೆಯಲ್ಲಿ ಭೋರ್ಗರೆಯುತ್ತಿದ್ದ ಬಯಕೆಯನ್ನು ನಿಯಂತ್ರಿಸಲಾಗದೆ ಅವನೇ ರಾಜಿಗೆ ಬಂದಿದ್ದ. ಬಿದ್ದಿದ್ದ ಹುಡುಗಿ ಇಷ್ಟು ಹೊತ್ತು ಅವನ ಮೇಲೆ ಮಲಗಿಕೊಂಡಿದ್ದಳಲ್ಲ, ಅವಳು ನಿಧಾನವಾಗಿ ಅವನ ಮೇಲಿಂದ ಕೆಳಗಿಳಿಯಲು ಪ್ರಯತ್ನಪಡುತ್ತಿದ್ದರೂ ಅವನು ಬಿಟ್ಟಿರಲಿಲ್ಲ. ಅವನು ಅವಳೊಂದಿಗೆ ಕಳೆಯುತ್ತಿದ್ದ ರಸನಿಮಿಷಗಳನ್ನು ಎಂಜಾಯ್ ಮಾಡುತ್ತಿದ್ದನಲ್ಲ. ಅವಳ ಹೆಸರು Supta Deepti. Dips, I love you. Sorry darling. ಮೊನ್ನೆ ರೋಡಲ್ಲಿ ನಾನು ನಿನ್ಹತ್ರ ಹಾಗೆ ಹೇಳ್ಬಾರ್ದಾಗಿತ್ತು. ನಿನ್ನ ಮನಸ್ಸಿಗೆ ನೋವುಂಟು ಮಾಡಿದ್ದಕ್ಕೆ ಒನ್ಸ್ ಅಗೇನ್ ಸಾರಿ. ಅವನ ಒರಟು ಬೆರಳುಗಳು ಅವಳ ಕೆನ್ನೆ ಸವರಿದವು. ಇಷ್ಟು ಹೊತ್ತು ಬಲವಂತದಿಂದ ತಡೆಹಿಡಿದಿದ್ದ ಕಣ್ಣೀರು ಈಗ ಅವ್ಯಾಹತವಾಗಿ ಹರಿಯಲಾರಂಭಿಸಿದಾಗ ಅವನ ಕೈ ಅದರಿಂದ ತೋಯ್ದಾಗ ಇಷ್ಟು ಹೊತ್ತು ತನ್ನ ಮನದ ಭಾವನೆಗಳನ್ನು ಬಚ್ಚಿಟ್ಟವನಿಗೆ ಇನ್ನು ತಡೆಯಲೇ ಸಾಧ್ಯವಾಗದೆ ಹೇಳಿದ, ಯು ಆರ್ ಸ್ಟನ್ನಿಂಗ್! You you look so sweet today. ಇವತ್ತು ನೀನು ನಂಗೆ ಹುಚ್ಚು ಹಿಡಿಸಿಬಿಟ್ಟಿದ್ದಿ. ಐ ವಾಂಟ್ ಯೂ ಟುಡೇ. ಅದು ನೀನಾಗ್ನೀನೇ ಒಲಿದು ನನ್ಹತ್ರ ಬಂದ್ರೆ ಮಾತ್ರ. ನಿಂಗಿಷ್ಟ ಇಲ್ಲ ಅಂದ್ರೆ ಬೇಡ ಬಿಡು. ನನ್ನ ಬಯಕೆಗಳನ್ನ ತೀರಿಸೋಕೆ ನಿನ್ನ ರೇಪ್ ಮಾಡೋ ಉದ್ದೇಶ ನಂಗಿಲ್ಲ. ತಾನಿಂದು ಅವಳನ್ನು ಬಲವಂತ ಮಾಡುವುದಿಲ್ಲವೆಂದು ಸ್ಪಷ್ಟಪಡಿಸಿದಾಗ ಅವನ ಬಾಯಿಯಿಂದ ಈ ಆರು ತಿಂಗಳಲ್ಲಿ ಮೊದಲ ಬಾರಿಗೆ ತನ್ನ ಬಗ್ಗೆ, ತನ್ನ ಸೌಂದರ್ಯದ ಬಗ್ಗೆ ಹೊಗಳಿಕೆಯ ಮಾತು ಕೇಳಿ ತನ್ನ ಜೀವನ ಸಾರ್ಥಕವಾಯಿತೆನಿಸಿತವಳಿಗೆ. ಡಿಪ್ಸ್ ಎಂಬ ಸ್ವರ ಬರುತ್ತಲೇ ಅವಳ ಕೈಗಳು ತಟಸ್ಥವಾಗಿದ್ದವು. ತನ್ನ ಪ್ರತಿರೋಧವನ್ನು ತಡೆದಿದ್ದವು. ಅವನು ಪ್ರೀತಿ ಅಧಿಕವಾದಾಗ ಅವಳನ್ನು ಆ ಹೆಸರಿನಿಂದಲೇ ಕರೆಯುತ್ತಿದ್ದುದು. ಮಾವ ತೀರಿಹೋದ ಬಳಿಕ ಇಂದೇ ಮೊದಲ ಬಾರಿಗೆ ಅವಳನ್ನು ಆ ಹೆಸರಿನಿಂದ ಕರೆಯುತ್ತಿದ್ದಾನೆಂದರೆ ನಂಬಲಾಗದವಳು ಹುದುಗಿಸಿದ ಮುಖ ಮೇಲೆತ್ತಿ ಇನ್ನಿಲ್ಲದ ಆಶ್ಚರ್ಯದಿಂದ ಅವನ ಮುಖವನ್ನು ನೋಡಿದಾಗ ತನ್ನನ್ನೇ ಒಲವಿನಿಂದ ಪ್ರೀತಿಯ ಮಹಾಪೂರವನ್ನೇ ಹರಿಸುತ್ತಿದ್ದ ಎರಡು ನಯನಗಳನ್ನು ಹೊತ್ತ ಆ ಮುದ್ದಾದ ಮುಖ ವನ್ನು ನೋಡಿದಾಗ ಅವಳ ಮುದ್ದಾದ ಕೈಗಳು ಅವನ ಶರ್ಟಿನ ಗುಂಡಿಯೊಂದಿಗೆ ಆಡುತ್ತಾ ನಿಧಾನವಾಗಿ ಅದನ್ನು ಬಿಚ್ಚಿ ಹರವಾದ ರೋಮತುಂಬಿದ ಎದೆಯ ಮೇಲೆ ಪುಟ್ಟ ಮುತ್ತಿಟ್ಟಾಗ ಅವನ ತುಟಿಗಳು ಅವಳ ತುಟಿಗಳನ್ನು ಬಂಧಿಸುತ್ತಾ ಅವಳ ಅಧರಗಳ ಮಧುರ ಜೇನು ಹೀರುತ್ತಾ ಧನ್ಯವಾದಗಳನ್ನರ್ಪಿಸತೊಡಗಿದ್ದವು. ಆದರೂ ಹುಡುಗಿಯ ಮನ ಏನನ್ನೋ ಯೋಚಿಸುತ್ತಿದೆ. ಇಂದು ತನ್ನ ಸೌಂದರ್ಯ ಅವನನ್ನು ತನ್ನಲ್ಲಿ ಹಿಡಿದಿಟ್ಟುಕೊಂಡಿದೆ. ಹುಡುಗಿ ಈಗ ಅವನ ಆಸೆಗಳಿಗೆ ಬಯಕೆಗಳಿಗೆ ಕಡಿವಾಣ ಹಾಕಿರಲಿಲ್ಲ. ಹಾಗೆಂದು ಅವಳು ಸಂಪೂರ್ಣವಾಗಿ ತನ್ನನ್ನು ತಾನು ಅವನಿಗೆ ಸಮರ್ಪಿಸಿಕೊಳ್ಳಲೂ ಇಲ್ಲ. ತನ್ನಿಂದ ಯಾವುದೋ ಕಾರ್ಯಸಾಧನೆಗಾಗಿ ಒಲವಿನ ನಾಟಕ ಆಡುತ್ತಿದ್ದಾರಾ? ತಾನೇ ಅವನ ತಂದೆಯ ಕೊಲೆಗಾರಳು ಎಂದು ಬಾಯಿಬಿಡಿಸುವ ಉದ್ದೇಶವಾ ಇದು ಎಂದು ಯೋಚಿಸುತ್ತಿದ್ದಾಳೆ. ಅಥವಾ ತನ್ನ ಬಯಕೆ ಪೂರೈಸುವ ಉದ್ದೇಶದಿಂದ ಈ ನಾಟಕವಾಡುತ್ತಿದ್ದಾನಾ ವಿಶು? ವಿಶುವನ್ನು ಮದುವೆಯಾಗಿ ಆರು ತಿಂಗಳುಗಳೇ ಕಳೆದಿದ್ದರೂ ಅವನನ್ನು ಮಾತ್ರವಲ್ಲ ಅವನ ಮನಸ್ಸನ್ನು ಇಂದಿನವರೆಗೂ ಅರ್ಥಮಾಡಿಕೊಳ್ಳಲೇ ಸಾಧ್ಯವಾಗಿರಲಿಲ್ಲ ಸುಪ್ತಾಳಿಂದ. ಏನೆಂದು ಗೊತ್ತಾಗದೆ ಯೋಚನಾಮಗ್ನಳಾಗಿದ್ದಳು. ತನ್ನ ಕ್ರಿಯೆಗೆ ಅವಳಿಂದ ಯಾವ ಪ್ರತಿಕ್ರಿಯೆಯೂ ಬಾರದಿರಲು ಅವನು ಆಶ್ಚರ್ಯದಿಂದಲೇ ನೋಡಿದ್ದ. ಇವತ್ತು ನೀನು ನಂಗೆ ಹುಚ್ಚು ಹಿಡಿಸಿಬಿಟ್ಟಿದ್ದಿ. ಐ ವಾಂಟ್ ಯೂ ಟುಡೇ ಎಂದನಲ್ಲ, ತನ್ನ ಆಸೆ ತೀರಿಸಿದ ಬಳಿಕ ಮತ್ತೆ ಮೊದಲಿನಂತೆ ಮಾಡಿದರೆ? ಯೋಚಿಸುತ್ತಿದ್ದವಳ ಕೈಗಳು ಅಚಾನಕ್ಕಾಗಿ ಅವನನ್ನು ತಡೆಯುವ ಪ್ರಯತ್ನ ಮಾಡಲು ಅವನು ಇನ್ನಿಲ್ಲದ ಆತುರದಿಂದ ಅವಳ ತುಟಿಯ ಜೇನು ಮತ್ತೊಮ್ಮೆ ಮಗದೊಮ್ಮೆ ಹೀರಿದ. ಅವಳ ತುಟಿಯ ಜೇನು ಅತಿ ಮಧುರವೆನಿಸಿದವನಿಗೆ ಎಷ್ಟು ಹೀರಿದರೂ ದಾಹ ತೀರುತ್ತಿಲ್ಲ. ಅದೆಷ್ಟೋ ಹೊತ್ತಿನ ಬಳಿಕ ತುಸು ದಾಹ ತೀರಿಸಿಕೊಂಡವನಿಗೆ ಅವಳ ಮನದ ತುಮುಲ ಅರ್ಥವಾಗದೆ ಅವಳನ್ನೇ ನೋಡಲು. ಅವಳು ದೀರ್ಘಾಲೋಚನೆಯಲ್ಲಿದ್ದಳು. ಅವಳ ಮುಖಕ್ಕೆ ವಿಶೇಷ ಕಳಶವಿಟ್ಟಂತೆ ಹಾರುತ್ತಿದ್ದ ಮುಂಗುರುಳು ನೋಡುತ್ತಾ ಅಲ್ಲಿಗೆ ಮುತ್ತಿಡುವ ಬಯಕೆ ಉಂಟಾದಾಗ ಅವಳ ಮುಂಗುರುಳನ್ನು ಕಿವಿಯ ಹಿಂದಕ್ಕೆ ಸೇರಿಸುತ್ತಾ ಅವಳನ್ನೇ ಮೋಹಕವಾಗಿ ನೋಡಿದ್ದ. ಯಾಕೆ ಹಾಗೆ ಮರದ ಕೊರಡಿನ ಹಾಗೆ ಬಿದ್ಕೊಂಡಿದ್ದೀಯಾ? ನಿಂಗೆ ಇಂಟರೆಸ್ಟ್ ಇಲ್ವಾ? ಹಾಗಿದ್ರೆ ಮೊದಲೇ ಹೇಳಬೇಕಾಗಿತ್ತು. ಪ್ಲೀಸ್ ಕೋಆಪರೇಟ್ ಮಾಡು. ಅವಳು ಅವನನ್ನು ದೂರ ಸರಿಸಿದಾಗ ತನ್ನ ಆಸೆಗೆ ಭಂಗ ಬಂದಂತಾಗಿ ಅಸಹನೆಯಿಂದಲೇ ಹೇಳಿದ್ದ ಭವಿಷ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.